ಏ ಅಲ್ಲಿ ಮಾಡಬಾರ್ದವ ಬಿ. ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಮುಂಜಾನೆ ಕೂಡ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇದೇ ಫಸ್ಟ್ ಟೈಮ್ ಈ ಥರ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಬಟ್ ನಿನ್ನೆನೇ ದಸರಾ ಮುಗೀತು. ನಿನ್ನೆ ಒಂದು ಫಿಲಮಿಗೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡೀವಿ ಎಲ್ಲರೂ ಫ್ಯಾಮ್ಲಿ ಸೇರಿಸಿ. ಅದಕ್ಕೋಸ್ಕರ ಪಟ ಪಟ ಕೆಲಸ ಮುಗಿಸಿ ಹನ್ನೆರಡರ ಹನ್ನೆರಡುವರೆಗೇನೋ ಐತಿ, ಹನ್ನೆರಡು ಗಂಟೆ ತನಕ ನಾವು ಅಲ್ಲಿ ಇರಬೇಕು. ನೋಡಿ, ಒಳಗೆ ಚಹಾ ನಡ್ದೈತಿ. ನಾವು ಆಲೂ ಪಲ್ಯ ಮಾಡೋಕ್ಕೆಲ್ಲ ಸಿದ್ಧತೆಯನ್ನು, ಆಲೂ ಇಲ್ಲ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡೋಕೆ ರೆಡಿ ಮಾಡ್ಕೊಳಕ್ತೀವಿ. ಗಂಟೆ ಆಗೈತಿ.
ಬಿಸ್ಕಿಟ ಮೂರು ಇಡಕ್ ಹೋಗ್ಯಾನ, ಒಂದ್ ಕೆಟ್ಟ ನಾ ಎಕ್ಸ್ಚೇಂಜ್ ಮಾಡಿದ ಆ ಕಡೆ ತಾನ್ ಬಯಸಿದ ಅಕ್ಕಿಗೆ ಇಟ್ಟಾನ. ನಾ ಯಾಕೆ ನಾ ಅಕ್ಕಿಗೆ ಯಾಕೆ ಮುಟ್ಟಾಕ ಇದು ಮಾಡಿ.
ಹಂಗೆ ಮಾಡ್ತಾನ. ಈಗ ದಸರಾ ರಜೆ ಇರೋದ್ರಿಂದ ಹುಡುಗರೆಲ್ಲ ಸ್ವಲ್ಪ ಲೇಟಾಗಿ ಏಳಾಕ್ತಾರೆ, ಜಲ್ದಿ ಏಳಾಗ್ತಿಲ್ಲ. ಸ್ಕೂಲ್ ಇತ್ತಂದ್ರೆ ಸ್ವಲ್ಪ ಜಲ್ದಿ ಹೇಳ್ತಾರೆ. ಜಾಸ್ತಿ ಏನು ಕೆಲಸ ಇಲ್ಲ ಅಡ್ಗಿದು ಇವತ್ತು, ಒಂದು ಪಲ್ಯ ಮಾಡೋದಷ್ಟೇ ಐತಿ. ಯಾಕಂದ್ರೆ ನಮ್ಮ ಮಾವರು ಇಲ್ಲ, ನಾವು ಹೊರಗಡೆ ಹೊಂಟೀವಿ. ಬೆಳಿಗ್ಗೆ ಸ್ವಲ್ಪ ಪಲ್ಯ ಮತ್ತು ಚಪಾತಿ ಮಾಡಿಟ್ಟು ಹೋಗ್ತೀವಿ. ಮತ್ತು ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಯಿತು, ಯಾಕಂದ್ರೆ ಅಡುಗೆ ಮಾಡೋದು ಪ್ಲ್ಯಾನ್ ಚೇಂಜ್ ಆಯಿತು. ಬರೀ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅವರೆಲ್ಲ ಚಹಾ ಬಿಸ್ಕಿಟ್ ತಿಂದರು, ನಮಗೆಲ್ಲ ಮುಂಜಾನೆ ಎದ್ಕೊಳ್ಳೋಣ ಚಹಾ ಬಿಸ್ಕಿಟ್ ಹೋಗಂಗಿಲ್ಲ. ಬರೀ ಚಹಾ ಅಷ್ಟೇ ಕುಡಿತೀನಿ ನಾನು. ಅದನ್ನು ಒಂದು ಅರ್ಧ ಕಪ್, ಅರ್ಧಕ್ಕಿಂತಲೂ ಕಡಿಮೆ ಇದ್ರೂ ಕೂಡ ನಡಿತೈತಿ, ಅಷ್ಟಾದರೆ ಸಾಕು. ಅದಕ್ಕೋಸ್ಕರ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಯಿತು. ಆಲೂ ಪಲ್ಯ ಮಾಡ್ಬೇಕಂದಿದ್ವಿ, ಬಟ್ ಫಸ್ಟಿಗೆ ಉಪ್ಪಿಟ್ಟು ಮಾಡಿ ಆಮೇಲೆ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿವಿ. ಯಾಕಂದ್ರೆ ಮೊದಲೇ ಲೇಟ್ ಆಗೈತಿ. ನಿಮ್ಗೆ ಹಾಲ್ನಾಗಿನ ಸೌಂಡ್ ಕೇಳಾಕತ್ತಿರಬೇಕು, ಟಿ ವಿ ಹಚ್ಚಿದ್ದು ಅದು ಕಾಪಿರೈಟ್ ಆಗ್ತಾವಂತ ಹೇಳಿ ನಾನು ಜಾಸ್ ಜಾಸ್ತಿ ಕೆಳಗಡೆ ಮಾಡಿರುವಂತಹ ವಿಡಿಯೋಸ್ಗಳಿಗೆ ಆಲ್ಮೋಸ್ಟ್ ಬ್ಯಾಕ್ ಸೌಂಡೇ ಕೊಡ್ತೀನಿ. ಈಗ ಸಣ್ಣ ರವದ ಉಪ್ಪಿಟ್ಟು ಮಾಡಾಕ್ತೀನಿ. ಸಣ್ಣ ರವದ ಉಪ್ಪಿಟ್ಟಿಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕಿ ಒಗ್ಗರಣೆ ಹಾಕೋದ್ರಿಂದ ಸ್ಮೆಲ್ನು ಕೂಡ ಚಂದ ಇರ್ತೈತಿ ಮತ್ತು ಟೇಸ್ಟ್ನು ಕೂಡ ಭಾರಿ ಚಲೋ ಬರ್ತೈತಿ. ಸ್ವಲ್ಪ ಮಾಡೋದ್ರಿಂದ ನಾನು ಸಣ್ಣ ಕಡಾಯಿ ತೊಗೊಂಡಿನಿ, ಇಬ್ರಿಗಷ್ಟೇ ಮಾಡಾಕ್ತೀನಿ ಉಪ್ಪಿಟ್ಟು.
ಮತ್ತು ಹೊಸ ಕಡಾಯಿ ತಗೋಬೇಕು ಅಂತ ಅಂದ್ಕೊಂಡಿವಿ, ಇವೆಲ್ಲ ಹಳೇದಾಗ್ಯಾವು. ನಿಮ್ಮ ಸಜೆಷನ್ ಏನು? ನಮ್ಗೆ ನಾನ್ ಸ್ಟಿಕ್ ತೊಗೋಬಾರ್ದು ಅಂತ ಹೇಳಿ ಬಹಳಷ್ಟು ಜನ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ಕನ್ಫ್ಯೂಸಲ್ಲಿ ಅದೀವಿ, ನಾನ್ ಸ್ಟಿಕ್ ತೊಗೋಬೇಕು ಅಥವಾ ಈ ಜರ್ಮನಿ ಜರ್ಮನಿವು ತೊಗೋಬೇಕು ಅಂಥೇಳಿ. ಅದಕ್ಕೋಸ್ಕರ ನಿಮ್ಮ ಸಜೆಷನ್ ಏನಂತ ಹೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ಉಪ್ಪಿಟ್ಟು ರೆಡಿ ಆಗಿತ್ತು. ನಾನು ನಮ್ಮ ಅತ್ತಿಗೆ ಇಬ್ಬರಿಗೆ ಮಾಡ್ಕೊಂಡಿವಿ. ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡೋಕೆ ಅಕ್ಷರ ಎಲ್ಲ ನನ್ನ ಮಗಳು ಎಲ್ಲ ಕಟ್ ಮಾಡಿಕೊಡಾಕ್ತಾಳೆ ವೆಜಿಟೇಬಲ್ಸ. ಸೂಟಿ ಇದ್ದಾಗ ಈ ಥರ ಕೆಲ್ಸಕ್ಕೆ ಹಚ್ತಿರ್ತೀನಿ ಆಕಿಗೂ ಕೂಡ. ಬರೀ ಅಭ್ಯಾಸ ಅಂದ್ರೂ ಅದನ್ನು ಅವರಿಗೆ ಬೋರ್ ಆಕ್ಕೈತಿ ಬಾ. ಅದಕ್ಕೋಸ್ಕರ ಈ ರೀತಿ ಸೂಟಿ ಇದ್ದಾಗ ನಾನು ವೆಜಿಟೇಬಲ್ಸ್ ಕಟ್ ಮಾಡೋದಾಗಿರ್ಬೋದು, ಕಸ ಹುಡ್ಗೋದು, ಬಟ್ಟೆ ಮಡ್ಚಿಡೋದು, ಅವ್ರವ್ರ ಕಬೋರ್ಡೆಲ್ಲ ನೀಟಾಗಿ ಇಟ್ಕೊಳ್ಳೋದು ಹೇಳ್ತಿರ್ತೀನಿ ಕೆಲಸ. ಮತ್ತು ವೆಜಿಟೇಬಲ್ಸ್ ಪಲ್ಯ ರೆಸಿಪಿಯನ್ನು ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ, ಮಿಕ್ಸ್ ವೆಜಿಟೇಬಲ್ ಪಲ್ಯ ರೆಸಿಪಿ ಅಂತ ಹೇಳಿ. ನೀವಿನ್ನೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಕೊಟ್ಟಿರ್ತೀನಿ. ಅದು ಹಳೆ ವಿಡಿಯೋ ಆ್ಯಕ್ಚುಲಿ. ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಸ್ವಲ್ಪ ಕಿಚನ್ ಒಳಗೆ ಲೈಟ್ ಪ್ರಾಬ್ಲಮ್ ಐತಿ, ಜಾಸ್ತಿ ಬೆಳಕು ಬರೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೊಸ ವ್ಯವಸ್ಥೆ ಮಾಡಾಕತ್ತೀನಿ. ಅದಕ್ಕೋಸ್ಕರ ಇನ್ನೂ ಹೊಸ ವಿಡಿಯೋಸ್ಗಳು ಕುಕ್ಕಿಂಗ್ ಮೇಲೆ ಮಾಡೋಕ್ಕಾಗಕತ್ತಿಲ್ಲ. ಮತ್ತು ಎಲ್ಲ ಊಟ ಅದು ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ನಾವು ಹನ್ನೆರಡು ಗಂಟೆ ಮೇಲೇ ಆಗಿತ್ತು. ಆ್ಯಕ್ಚುಲಿ ಹನ್ನೆರಡುವರೆಗೆ ಫಿಲಮ್ ಸ್ಟಾರ್ಟ, ಬಟ್ ನಾವು ಲೇಟಾಗಿ ಹೊಂಟಿವಿ. ಲೇಟಾಗಂದ್ರೆ ಹನ್ನೆರಡು ಹತ್ತಾಗೈತೀಗ, ಅಷ್ಟೊತ್ತಿಗೆ ಮನೆ ಬಿಟ್ಟಿವಿ. ಯಾಕಂತಂದ್ರೆ ನಮ್ಮ ಮನೆಯವ್ರದ್ದು ಏನೋ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅವ್ರು ಹೋಗಿ ಬರೋದು ಸ್ವಲ್ಪ ಲೇಟ್ ಮಾಡಿದರು. ನಮ್ಮ ಮನೆಯಿಂದ ಐದು ಜನ, ನಮ್ಮ ನಾದಿನಿ ಮನೆಯಿಂದ ನಾಲ್ಕು ಜನ ಮತ್ತು ಇನ್ನೂ ಒಂದು ಫ್ಯಾಮ್ಲಿ ಬರಾಕ್ತೈತಿ. ಅಲ್ಲಿ ಅವರು ಡೈರೆಕ್ಟಾಗಿ ಥಿಯೇಟ್ರ್ ಹತ್ರನೇ ಜಾಯಿನ್ ಆಗ್ತಾರೆ. ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮ್ಲಿ ಅವ್ರು ನಾಲ್ಕು ಜನ ಬರಾಕ್ತಾರೆ. ಟೋಟಲಿ ಥರ್ಟೀನ್ ಮೆಂಬರ್ಸ್ ಹೊಂಟೀವಿ. ಇದು ಕಲಬುರ್ಗಿಯ ಮೊದಲು ಶಾರದಾ ಮಹಲ್ ಏನು ಬರ್ತಿತ್ತಲ್ಲ ಅಥವಾ ಬಿಗ್ ಬಜಾರ್ ಅಂತೀವಲ್ಲ, ಅಲ್ಲಿ ಮಿರಾಜ್ ಟಾಕೀಸಲ್ಲಿ ಮೊದಲೇ ಬುಕ್ ಮಾಡಿಟ್ಟಿದ್ವಿ ನಾವು. ಏನೋ ಆಫರ್ ಇತ್ತು ಸಂಡೇ ತನಕ, ಇಲ್ಲಾಂದ್ರೆ ಉಳ್ಕಿ ಟೈಮಲ್ಲೆಲ್ಲ ಫೋರ್ ಹಂಡ್ರೆಡ್ ರುಪೀಸ್ ಐತಿ ಒನ್ ಟಿಕೆಟಿಗೆ. ಬಟ್ ನಾವೀಗ ತೊಗೊಂಡಿರೋದು ಟೂ ಸೆವೆಂಟಿಗೆ ಒಂದು ಟಿಕೆಟ್.
ಫಿಲಮ್ ನೋಡೋದಾದ್ಮೇಲೆ ಎಲ್ಲರಿಗೆ ಹೊಟ್ಟೆ ಹಸ್ತಿತ್ತು. ಯಾಕಂತಂದ್ರೆ ನಾನು ಊಟ ಮಾಡಿ ಬಂದಿದ್ದೆ, ಬಟ್ ಹುಡುಗರು ಮತ್ತು ಉಳಿದವರೆಲ್ಲರೂ ಊಟ ಮಾಡಿ ಬಂದಿರಲಿಲ್ಲ, ಬರೀ ಚಹಾ ಬಿಸ್ಕಿಟ್ ಅಷ್ಟೇ ತಿಂದು ಬಂದಿದ್ದರು. ಫಿಲಮ್ ಮುಗಿಯೋಷ್ಟಿಗೆ ಮೂರು ಮೂವತ್ತಾಗಿತ್ತು. ಎಲ್ಲರಿಗೂ ಹೊಟ್ಟೆ ಹಸ್ತಿದ್ರಿಂದ ಎಲ್ಲರೂ ವೆಜ್ ರೋಲ್ ತಿಂದು ಈಗ ನಮ್ಮದು ಸವಾರಿ ಮನೆ ಕಡೆಗೆ ಹೊಂಟೈತಿ. ಫಿಲಮಿನ ಝಲಕ್ ನೋಡಿ ನಿಮ್ಗೆಲ್ಲರಿಗೆ ಗೊತ್ತಾಗಿರಬೇಕು ಇದು ಕಾಂತಾರ ಟೂ ಫಿಲಮ್ ಅಂಥೇಳಿ. ಮಸ್ತ್ ಐತಿ ಫಿಲಮ್. ಬಟ್ ಫಸ್ಟ್ ಪಾ ಫಸ್ಟ್ ಕಾಂತಾರ ಏನು ನೋಡಿದ್ವಲ್ಲ ಅದಕ್ಕೆ ಹೋಲಿಕೆ ಮಾಡಿದ್ರೆ ಇದು ಅಷ್ಟೊಂದು ಸ್ವಲ್ಪ ಒಂದು ಐದು ಪರ್ಸೆಂಟ್ ಕಡಿಮೆ ಅನ್ನಿಸ್ತು. ಅದು ಹಂಡ್ರೆಡ್ ಪರ್ಸೆಂಟ್ ಆದರೆ ಇದು ನೈಂಟಿ ಫೈವ್ ಪರ್ಸೆಂಟ್ ಅಂದ್ಕೋರಿ ಆ ರೀತಿ. ಬಟ್ ಚೆನ್ನಾಗೈತಿ, ನೋಡ್ಬೋದು. ಸ್ಟೋರಿ ಒಳಗೆ ಸ್ವಲ್ಪ ಲಾಸ್ಟಲ್ಲಿ ಟ್ವಿಸ್ಟ್ ಐತಿ. ಅದು ಟೋಟಲಿ ಫ್ಯಾಮ್ಲಿ ಜೊತೆ ಹೋಗಿ ಎಂಜಾಯ್ ಮಾಡಿ ಬಂದ್ವಿ. ಎಲ್ಲರೂ ಥಿಯೇಟ್ರ್ ಒಳಗೆ ಎ ಸಿ ಇರ್ತೈತಲ್ಲ, ಸ್ವಲ್ಪ ಕೋಲ್ಡ್ ಇತ್ತು. ಹೀಗಾಗಿ ಮನೆಗೆ ಬರೋಣ ಎಲ್ಲರೂ ಮನ್ಕೊಂಬಿಟ್ಟಾರ, ಬಟ್ ನಾ ಏನು ಮಲ್ಕೊಂಡಿಲ್ಲ. ಈಗ ಸಂಜೆಗೆ ಐದು ಗಂಟೆ ಆಗೈತಿ. ಮಾಡ್ತೇನಮ್ಮ ಒಂದು ಕಪ್ ಕಾಣವಲ್ತೇನೋ ನಿಂದು. ಎಲ್ಲದಾಳ ಅಕ್ಷು? ಮಾಡಿ ಕೊಡ್ತಿ? ಭಾಳ ಚಂದ ಮಾಡ್ತೀಯಮ್ಮ ನೀ ಟೀ. ಮನ್ಕೊಂಡಿಯನ ಅಲ್ಲೇ? ಏ
ದಿವಸ ಮಾಡ್ತೀನಿ ನಾ ಹಿಂಗ.
ಅಲ್ಲಿ ಹಂಗೆ ಮಾಡಬಾರ್ದವ, ಬಿದ್ದೆ ಅಂದ್ರೆ
ಏ, ಅಲ್ಲಿ ಅಲ್ಲಿ ತನನು ಅಲ್ಲಿ ಅಲ್ಲಿ ಸ್ಪೇ ಅಲ್ಲಿ ಇನ್ನ ಇಲ್ಲ ಅಂತ ಈ ಕಡೆ ಬಂದು ಈ ಕಡೆ ಈ ಕಡೆ ಹೋಗಿ ಹೇಳ್ತೀನಿ ಹೆಂಗೆ ಹೇಳ?
ಸ್ವಲ್ಪ ಸ್ಲಿಪ್ ಆಯ್ತಂದ್ರೆ ಕಾಲ. ಹ್ಞೂ ಬಿದ್ದೆ ಅಂದ್ರೆ ಏ ಹಂಗೆ ಮಾಡಬಾರ್ದವ್ವ.
ಹಿಂಗ ಆಮೇಲೆ
ಹ್ಞೂ ಒಂದು ಕಪ್ ಚಹಾ ಮಾಡ್ತಿದ್ದಿ? ನಿಂಗೂ ಬೇಕೇನು ಬೇಡ?
ಇದು ಇದಕ್ಕೇನು ಕಮ್ಮಿ ಇಲ್ಲ.
ಸ್ವಲ್ಪ ಹಾಕು, ಜಾಸ್ತಿ ಹಾಕ್ಬೇಡ. ಆ್ಯಕ್ಚುಲಿ ಇವತ್ತು ನಾವು ಬೆಳಿಗ್ಗೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬಾಂಡೆ ಅಷ್ಟೇ ತಿಕ್ಕಿಟ್ಟೆಲ್ಲ ಅಲ್ಲಿಂದಲೇ ಇಟ್ಟು ಹೋಗಿದ್ವಿ. ಈಗ ಬರೋನೇ ನೋಡಿರಿ, ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಫುಲ್ ತುಂಬಿಟ್ಟೈತಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮುಂಜಾನೆ ಎಲ್ಲನೂ ಮಾಡಿ ಕೆಲಸ ಮಾ ಮುಗಿಸ್ಕೊಂಡೇ ಹೋಗ್ತೀನಂತಂದ್ರೆ ಆಗಲ್ಲ. ಅದಕ್ಕೋಸ್ಕರ ಮೊದಲಿಗೆ ಅಡುಗೆ ಮಾಡಿ ಇಟ್ವಿ. ಒಂದು ವೇಳೆ ಅಲ್ಲಿ ಏನೋ ತಿಂದು ಬಂದಿರಲಿಲ್ಲ ಅಂದ್ರೆ ಮನೆಗೆ ಬರ್ನ ಹೊಟ್ಟೆ ಹಸಿದು ಬಿಡ್ತೈತಿ, ಹುಡುಗರು ಕೂಡ ಒಮ್ಮಿಂದೊಮ್ಮಿಗ್ಲೇ ಊಟಕ್ಕೆ ಕುಂತು ಬಿಡ್ತಾರಂತೇಳಿ ಚಪಾತಿ ಪಲ್ಯ ಮಾಡಿಟ್ಟು ಹೋಗಿದ್ವಿ. ಚಪಾತಿ ಪಲ್ಯ, ಅನ್ನ ಸಾರು ಎಲ್ಲ ಮಾಡಿಟ್ಟು ಹೋಗಿದ್ವಿ. ಅಡುಗೆ ಮಾಡಿಟ್ಟು ಹೋದ್ವಿ ಅಂದ್ರೆ ಬರೋಣನೇ ಅಷ್ಟೊಂದು ಕೆಲಸ ಅನಿಸಲ್ಲ.
ಚಹಾ ರೆಡಿ ಆಗತ್ತನ ಅಂಥೇಳಿ ನಾನು ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳಕ್ತೀನಿ. ಮತ್ತು ನಾನು ಹಾಕುವಂತಹ ವಿಡಿಯೋಸ್ಗಳು ನಿಮಗೆ ಏನು ಅನ್ನಿಸ್ತಾವ ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳಿಗೆ ಏನು ಎಡಿಷನ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತೈತಿ ಮತ್ತು ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಮತ್ತು ಒಂದಿಷ್ಟು ಜನ ಒಬ್ರು ಯಾರೋ ಕಮೆಂಟ್ ಮಾಡಿದರು ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕ್ರಿ ಅಂತಂದು. ಬಟ್ ಈ ಹಬ್ಬದ ದಿನಗಳಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇರ್ತೈತಿ ಗೃಹಿಣಿಯರಾಗಿ ಯಾವ ರೀತಿಯಾಗಿ ನಾವು ಮನೆಯನ್ನು ಮ್ಯಾನೇಜ್ ಮಾಡೋದಿರ್ತೈತಿ ಅಂಥೇಳಿ. ಬಟ್ ಮ್ಯಾನೇಜ್ ಮಾಡ್ತೀನಿ. ಈಗೀಗ ಆ ಥರ ಫೀಲಿಂಗ್ ಆಕತ್ಬಿಟ್ಟೈತಿ. ಲಾಸ್ಟ್ ಏನು ಒಂದು ವೀಕ್ ನನಗೆ ಆರಾಮಿಲ್ಲ ಅಂತ ಹೇಳಿದ್ನಲ್ಲ, ಯಾಕೋ ಆವಾಗಿಂದ ಸ್ವಲ್ಪ ವೀಕ್ ಫೀಲಿಂಗ್ ಅನ್ಸಾಕ್ತೈತಿ. ಈ ಈ ಥರ ಎಂದೂ ನಾನು ಕೆಲಸ ಮಾಡೋಕ್ಕೆ ಹಿಂದೆ ಮುಂದೆ ನೋಡೋದಕ್ಕೆಲ್ಲ ಕೆಲಸದ ಜೊತೆಗೆ ನನ್ನ ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡೋದಾಗಿರ್ಬೋದು, ಫುಲ್ ಎನರ್ಜೆಟಿಕ್ ಆಗಿ ಅಪ್ ಅಪ್ಡೇಟ್ ಇರ್ತಿದ್ದೆ. ಬಟ್ ಈಗೀಗ ಹಂಗೆ ಫೀಲಿಂಗ್ ಅನ್ಸಾಕ್ಬಿಟ್ಟೈತಿ. ಮತ್ತು ಈಗಿಂದನೇ ನಾನು ದೀಪಾವಳಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಮೇಲೆ ಮ್ಯಾಲೆ ಕೆಳಗೆ ಎರಡೂ ಸೇರಿಸಿ ಎಂಟು ರೂಮ್ ಆಗ್ತಾವು ಮತ್ತು ಹೊರಗಡೆದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ರಾತ್ರಿಗಾಗುವಷ್ಟೆಲ್ಲ ಇವತ್ತು ಅಡುಗೆ ಇತ್ತು, ಅದಕ್ಕೋಸ್ಕರ ಮ್ಯಾಲಿಂದ ಹಾಲ್ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸ್ಟಾರ್ಟ್ ಮಾಡೀನಿ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಕೈತಿ. Thank you.